ಮನೆ ಕಟ್ಟಬೇಕಾದರೆ ನೀವು ತುಂಬ ಕಷ್ಟಗಳನ್ನು ಅನುಭವಿಸಿರುವಿರಿ. ಎಷ್ಟೋ ವರ್ಷಗಳು ಕಷ್ಟಪಟ್ಟು ದುಡಿದು ನಮ್ಮ ಕುಟುಂಬಕ್ಕೆ ಒಂದು ಸ್ವಂತ ಮನೆ ಬೇಕು ಅಂತ ಕನಸು ಮಾಡಿ, ಆ ಕನಸನ್ನು ನನಸಾಕಲು ನೀವು ಕಷ್ಟಪಟ್ಟು ದುಡಿದ ಹಣವನ್ನೆಲ್ಲ ಮನೆ ಕಟ್ಟಲು ಖರ್ಚು ಮಾಡಿ, ಅದಿಲ್ಲದೆ ಹೋಮ್ ಲೋನ್ ತಗೊಂಡು ಕೈಯಲ್ಲಿ ಇರುವ ಹಣಕ್ಕಿಂತ ಜಾಸ್ತಿ ಹಣ ಸಾಲ ತಗೊಂಡು ಮನೆ ಕಟ್ಟುವಾಗ ನಿಮ್ಮ ಮನಸ್ಸಿನಲ್ಲಿ ನಮ್ಮ ಮನೆ ಚೆಂದಾಗಿ ಬರುತ್ತೆ ಅನ್ನೋ ನಂಬಿಕೆಯಿಂದ ಇರುತ್ತೀರ. ಆಗ ಮನೆ ಕೆಲಸಗಳಲ್ಲಿ ತಪ್ಪು ನಡೆಯುವಾಗ ಮನಸ್ಸಿಗೆ ಕಷ್ಟ ಆಗುತ್ತೆ, ತಡೆದುಕೊಳ್ಳಲಾಗದ ಸಂಕಟ ಆಗುತ್ತೆ. ಈ ಥರ ಆಗಬಾರದು, ನೀವು ಎಚ್ಚರವಾಗಿ ಇರಬೇಕು. ಅದಕ್ಕೆ ಈ ವಿಡಿಯೋ. ಈ ವಿಡಿಯೋ ಪೂರ್ತಿ ಮನೆ ಕಟ್ಟುವಾಗ ನೀವು ಮೋಸ ಹೋಗಬಾರದು ಅನ್ನೋದಕ್ಕೆ ಮಾತ್ರ. ನೀವು ನನಗೆ ಕೆಲಸ ಕೊಡಿ ಅಂತ ನಾನು ಯಾವ ವಿಡಿಯೋದಲ್ಲೂ ಹೇಳಲ್ಲ, ಇನ್ನು ಮುಂದೆ ಹೇಳುವುದೂ ಇಲ್ಲ.